ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಇವತ್ತು ನಾನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಪಕ್ಕಾ ಸಮೀಕ್ಷೆಯನ್ನು ವಿತ್ ನಂಬರ್ಸ್, ವಿತ್ ಪರ್ಸಂಟೇಜ್ ನೇರವಾಗಿ ಹೇಳ್ತೀನಿ. ಇಲ್ಲಿ ಯಾರು ಗೆಲ್ತಾರೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲೋದು ಯಾರು? ನಿಮಗೆ ನೆನಪಿರಲಿ, ಕಳೆದ 2019ರ ಲೋಕಸಭಾ ಚುನಾವಣೆಯಲ್ಲಿ ಇಡೀ ರಾಜ್ಯದಲ್ಲಿ 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ ಗೆದ್ದಂಥ ಏಕೈಕ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಡಿಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಅವರ ಸಹೋದರ ಡಿಕೆ ಸುರೇಶ್ ಪ್ರತಿನಿಧಿಸ್ತಾ ಇರುವಂಥ ಕ್ಷೇತ್ರ. ಇಲ್ಲಿ ಹ್ಯಾಟ್ರಿಕ್ ಗೆಲುವಿಗಾಗಿ ಡಿಕೆ ಸುರೇಶ್ ಪ್ರಯತ್ನದಲ್ಲಿದ್ದರೆ, ಈ ಕಡೆ ಬಿಜೆಪಿ ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಹೃದಯವಂತ ಎಂದೇ ಖ್ಯಾತಿ ಪಡೆದಿರುವಂತಹ ಡಾಕ್ಟರ್ CN Manjunath ಅವರು ಕಣಕ್ಕಿಳಿದಿದ್ದಾರೆ. ಇವರಿಬ್ಬರಲ್ಲಿ ಗೆಲ್ಲೋದ್ಯಾರು? ಎಸ್, ನಾನೀಗ ನಿಮಗೆ ಫಲಿತಾಂಶವನ್ನು ಕೊಡ್ತೇನೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮುಂದಿನ ಸಂಸದರು ಯಾರು? ಇಡೀ ರಾಜ್ಯವನ್ನ ಕಾಡ್ತಾ ಇರುವಂತಹ ಪ್ರಶ್ನೆ ಇದು. ಎಸ್, ನಾವು ಜನರಿಗೆ, ಮತದಾರರಿಗೆ ನೇರವಾಗಿ ಈ ಪ್ರಶ್ನೆಯನ್ನು ಮುಂದಿಟ್ಟಿದ್ವಿ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಯಾರು ಗೆಲ್ಲಬೇಕು, ಇದು ಪ್ರಶ್ನೆ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಬೆಂಗಳೂರು ಗ್ರಾಮಾಂತರದಿಂದ ಯಾರು ಗೆಲ್ಲಬೇಕು ಅನ್ನೋದು ಪ್ರಶ್ನೆ ಆಗಿತ್ತು. ಅದಕ್ಕೆ ಮೂರು ಆಯ್ಕೆಗಳನ್ನ ನಾವು ಕೊಟ್ಟಿದ್ವಿ. ನಂಬರ್ 1 DK Suresh, Congress ಅಭ್ಯರ್ಥಿ. ನಂಬರ್ 2 ಡಾಕ್ಟರ್ CN Manjunath, NDA ಅಭ್ಯರ್ಥಿ. ಹಾಗೂ ಮೂರನೇ ಆಯ್ಕೆ ನೋಟಾ, ಅಂದರೆ ನನ್ ಆಫ್ the above, ಮೇಲಿನ ಇಬ್ಬರೂ ಸಹ ಬೇಡ ಅನ್ನುವಂಥ ಮೂರು ಆಯ್ಕೆಗಳನ್ನ ಕೊಟ್ಟಿದ್ವಿ. ಈ ಪೈಕಿ ಕಾಂಗ್ರೆಸ್ ಅಭ್ಯರ್ಥಿ DK Suresh ಅವರಿಗೆ 35% ಜನ ಮತವನ್ನು ಹಾಕಿದ್ದಾರೆ. 35% ಮತ DK Suresh ಅವರಿಗೆ ಬಂದಿದೆ. ಹಾಗೂ ನೋಟಾಗೆ ಕೇವಲ 2% ವೋಟ್ ಮಾತ್ರ ಬಂದಿದೆ. ಅಲ್ಲಿಗೆ NDA ಅಭ್ಯರ್ಥಿ, JDS BJP ಮೈತ್ರಿ ಅಭ್ಯರ್ಥಿ ಡಾಕ್ಟರ್ CN Manjunath ಅವರಿಗೆ 62% ಮತಗಳು ಬರೋದ್ರೊಂದಿಗೆ ಅವರು ದಿಗ್ವಿಜಯವನ್ನು ಸಾಧಿಸಿದ್ದಾರೆ ಎನ್ನುವಂಥ ಅಂಶವನ್ನು ಈ ಸರ್ವೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ನೋಡಿ, ಇದು ಸಣ್ಣ ಸಂಖ್ಯೆಯಲ್ಲ, 31,000 ಮತದಾರರು, 31,000 ಮತಗಳು ನೇರವಾಗಿ ಕೊಟ್ಟಿರುವಂಥ ಅಂಕಿಅಂಶ. ಈ ಅಂಕಿಅಂಶದ ಪ್ರಕಾರ ಡಾಕ್ಟರ್ CN Manjunath ಅವರು ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಗೆಲುವನ್ನ ಸಾಧಿಸಲಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬಹುಶಃ ಈ ಸರ್ವೆಯಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ ಅನ್ಸುತ್ತೆ, ಈ ರಿಸಲ್ಟಲ್ಲೂ ಯಾವುದೇ ಆಶ್ಚರ್ಯ ಇಲ್ಲ. ಈ ರೀತಿಯ ವಾತಾವರಣ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮೊನ್ನೆ ಅಮಿತ್ ಶಾ ರೋಡ್ ಶೋ ಮಾಡಿದಾಗಲೂ ಕೂಡ ಅಲ್ಲಿ ಹರಿದು ಬಂದಂಥ ಜನಸಾಗರವೇ ಒಂದು ರೀತಿಯ ಉತ್ತರ ಹೇಳ್ದಾಗಿತ್ತು. ಫಾರ್ the first time Bengaluru ಗ್ರಾಮಾಂತರದಲ್ಲಿ ಇಂಥದ್ದೊಂದು ಕಾಂಪಿಟೇಷನ್ನ ಡಿಕೆ ಬ್ರದರ್ಸ್ ಎದುರಿಸ್ತಾ ಇದ್ದಾರೆ. ನೋಡಿ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸ್ಥೂಲ ಚಿತ್ರಣವನ್ನು ನಿಮಗೆ ಕೊಡೋದಾದರೆ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತೆ. ಯಾವ್ಯಾವುದು 8 ವಿಧಾನಸಭಾ ಕ್ಷೇತ್ರ ನಾವು ಒಂದು ಕಡೆಯಿಂದ ನಿಮಗೆ ಹೇಳ್ತಾ ಹೋಗ್ತೀನಿ. ಆ ಕಡೆ ಕುಣಿಗಲ್ ಕಡೆಯಿಂದ ಬರೋದಾದರೆ ಮೊದಲು ಕುಣಿಗಲ್ ವಿಧಾನಸಭಾ ಕ್ಷೇತ್ರ. ಇದು ಆ್ಯಕ್ಚುಲಿ ತುಮಕೂರು ಜಿಲ್ಲೆಯಲ್ಲಿರುವಂಥದ್ದು, ಆದರೆ ಲೋಕಸಭಾ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರಕ್ಕೆ ಸೇರಿಕೊಂಡಿದೆ. ನಂಬರ್ 1 ಕುಣಿಗಲ್, ಎರಡನೇದು ಮಾಗಡಿ, ಮೂರನೇದು ರಾಮನಗರ, ನಾಲ್ಕನೇದು ಚನ್ನಪಟ್ಟಣ, ಐದನೇದು ಕನಕಪುರ, ಆರನೇದು ಆನೇಕಲ್, ಏಳನೇದು ಬೆಂಗಳೂರು ದಕ್ಷಿಣ ಹಾಗೂ ಎಂಟನೇದು ರಾಜರಾಜೇಶ್ವರಿ ನಗರ. ಹೀಗೆ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತೆ. ನೋಡಿ, ಈ ಲೋಕಸಭಾ ಕ್ಷೇತ್ರ ಇಡೀ ದೇಶದ ಗಮನವನ್ನು ಸೆಳೀತಾ ಇದೆ. Because doctor CN Manjunath ಅವರು ಕ್ಯಾಂಡಿಡೇಟ್ ಆಗಿದ್ದಾರೆ ಅಂತ. ಅದರಲ್ಲೂ ಅವರು ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆಗಿದ್ದಾರೆ. ದೇವೇಗೌಡರ ಅಳಿಯ ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆಗಿರೋದಿದೆಯಲ್ಲ, ಇದು ಎಲ್ಲರೂ ಹುಬ್ಬೇರಿಸುವ ಹಾಗೆ ಮಾಡಿದೆ. ಡಿಕೆ ಶಿವಕುಮಾರ್ ಅವರನ್ನು ಮಾತು ಹೇಳಿದ್ರು, ಯಾವಾಗ ಡಾಕ್ಟರ್ CN Manjunath ಅವ್ರನ್ನ ಬಿಜೆಪಿ ಸೇರಿಸ್ಬಿಟ್ಟು ಬಿಜೆಪಿಯಿಂದ ಕ್ಯಾಂಡಿಡೇಟ್ ಮಾಡಿದ್ರು, ಆಗಲೇ JDS suicide ಮಾಡ್ಕೊಂಡು ಆಯಿತು ಅಂತ ಹೇಳಿದ್ರು. ಆದರೆ JDS ತುಂಬ ಕಾನ್ಫಿಡೆಂಟ್ ಆಗಿದೆ, BJP ಅಷ್ಟೇ ಕಾನ್ಫಿಡೆಂಟ್ ಆಗಿದೆ. ಈ ಕಡೆ ಡಿಕೆ ಸುರೇಶ್ ಹಾಗೂ ಡಿಕೆ ಶಿವಕುಮಾರ್ ತಮ್ಮದೇ ಆದ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದ್ದಾರೆ. ಅರ್ಧ ಡಜನ್ ಡಾಕ್ಟರ್ CN Manjunath ಅವ್ರನ್ನ ಈಗಾಗಲೇ ನಿಲ್ಲಿಸಾಗಿದೆ. ಡಾಕ್ಟರೇಟ್ ಪಡೆದಿರುವ CN ಅನ್ನುವ ಇನ್ಷಿಯಲ್ ಇರುವಂತಹ ಮಂಜುನಾಥ್ ಅನ್ನೋರ್ನೇ ಹುಡುಕಿ ನಿಲ್ಲಿಸಿದ್ದು ಆಗಿದೆ. ಹಾಗಾದರೆ ಹೀಗೆ ಭಾರಿ ಜಿದ್ದಾಜಿದ್ದಿಯ ಕಣವಾಗಿ ಬೆಂಗಳೂರು ಗ್ರಾಮಾಂತರ ಮಾರ್ಪಾಡಾಗಿದೆ. ಎಸ್, ನಮ್ಮ ಸಮೀಕ್ಷೆಯ ಪ್ರಕಾರ ಡಾಕ್ಟರ್ CN Manjunath ಅವರು ಬೆಂಗಳೂರು ಗ್ರಾಮಾಂತರದಿಂದ ಗೆಲ್ತಾರೆ ಅನ್ನುವಂಥ ರಿಸಲ್ಟ್ ಬಂದಿದೆ. ನಿಮ್ಮ ಪ್ರಕಾರ ಬೆಂಗಳೂರು ಗ್ರಾಮಾಂತರದ ಮುಂದಿನ ಸಂಸದರು ಯಾರು? ಎಸ್, ನಿಮ್ಮ ಆಯ್ಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.